ಕಲಬುರಗಿ*ಜಿಲ್ಲೆಯ ಕಾಳಗಿ ತಾಲೂಕಿನ ತೆಂಗಳಿ ಗ್ರಾಮದ ಮೇಲಕೇರಿ ಮನೆತನದಲ್ಲಿ ಅರವತ್ತೈದು ವರ್ಷದ ಪುಣ್ಯಾರಾಧನೆ ಹಿರಿಯರ ಮಾರ್ಗದರ್ಶನದಂತೆ ಸತತವಾಗಿ ದಿನಾಂಕ ನಾಲ್ಕು ಒಂದು ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಅರವತ್ತೈದು ಕಾಲ ಮನೆಯ ಮಾಲೀಕರಾದ ಮಲ್ಲಿಕಾರ್ಜುನ್ ಬಿ ಮೇಲ್ಕೇರಿಯವರು ಅಂದಿನಿಂದ ಇಂದಿನವರೆಗೆ ತಪ್ಪದೇ ನಡೆಸಿಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಲಿಂಗೈಕ್ಯ ಮಲ್ಕಪ್ಪ ಸಾಹುಕಾರ್ ಅವರ ಭಾವಚಿತ್ರಕ್ಕೆ ಫಲಪುಷ್ಪ ಭಸ್ಮಗಂಧ ಕುಂಕುಮ ಧೂಪದೀಪ ಕಾಯಿ ಕರ್ಪೂರ ನೈವೇದ್ಯ ಮಹಾಮಂಗಳಾರತಿಯೊಂದಿಗೆ ನಮಸ್ಕರಿಸಿ ಈ ಪುಣ್ಯಾರಾಧನೆ ಮಹಾಪ್ರಸಾದ ಜಂಗಮರ ಪೂಜೆ ಪ್ರಸಾದ ತೃಪ್ತಿ ಮನೆತನದ ಪದ್ಧತಿಯ ವಕೀರ ಪೂಜೆ ಪ್ರಸಾದ ತೃಪ್ತಿ ಮತ್ತು ಗ್ರಾಮದಲ್ಲಿನ ಆತ್ಮೀಯರಿಗೆ ಆಮಂತ್ರಣದೊಂದಿಗೆ ಬರಮಾಡಿಕೊಂಡು ಸರ್ವರಿಗೂ ಪ್ರೀತಿಯ ಭೋಜನ ವ್ಯವಸ್ಥೆಯೊಂದಿಗೆ ಸಂಜೆ ಸಂಗೀತ ಹಾಗೂ ಭಜನೆ ಕಾರ್ಯಕ್ರಮವನ್ನ ಗ್ರಾಮದ ಶ್ರೀ ಬೀರಣ್ಣ ಎ ಪೂಜಾರಿ ಹಿರಿಯ ಕಲಾವಿದರು ಮಾರ್ಗದರ್ಶನದಲ್ಲಿ ನಡೆದ ಒಂದು ಸಂಜೆ ಭಜನೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕಲಾವಿದರು ಮತ್ತು ಸಂಗೀತ ಅಭಿಮಾನಿಗಳಾದ ಶ್ರೀ ಫಕ್ಕೀರಯ್ಯ ಸ್ವಾಮಿ ಸ್ಥಾವರಮಠ್, ರೇವಣಸಿದ್ದಯ್ಯ ಕುಡುಕಿ, ವಿಶ್ವನಾಥ್ ಬಾಳೆ, ಶಾಂತಕುಮಾರ್ ಪಾಟೀಲ್, ಶ್ರೀಶೈಲ್ ಕೊಳ್ಳಿ, ಮಲ್ಲಿಕಾರ್ಜುನ್ ಮಾಡ್ವು, ಶಂಕರ್ ಮಲ್ಕೇರಿ, ಶರಣಬಸಪ್ಪ ಬಯೂರ್ಶೆಟ್ಟಿ, ಶಿವಶರಣಪ್ಪ ಕೈಶ್ವಾರ್, ಧರ್ಮಣ್ಣ ಡೊಣ್ಣೂರ್, ಮನೋಹರ್ ವಿಶ್ವಕರ್ಮ, ಬಸಲಿಂಗ ಕಂಟಿಕಾರ್, ಶ್ರೀಶೈಲ್ ತಮ್ಮಣ್ಣ ಗೌಡ್ರ ಮತ್ತು ನಿಜಶರಣ ಅಂಬಿಗರ ಚೌಡಯ್ಯ ಮಹಿಳಾ ಮಂಡಳಿಯ ಮಾತೆಯರಿಂದ ಹಾಗೂ ಗ್ರಾಮದ ಭೀಮೇಶ್ವರ, ಬೀರೇಶ್ವರ, ಮರುತೇಶ್ವರ, ವೀರಭದ್ರೇಶ್ವರ ಸಮಸ್ತ ಭಜನಾ ಮಂಡಳಿಯ ಕಲಾವಿದರಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಭಜನೆ ಕಾರ್ಯಕ್ರಮ ಮಹಾಮಂಗಳಾರತಿಯೊಂದಿಗೆ ಈ ಕಾರ್ಯಕ್ರಮ ಮಂಗಲ ಮಾಡಲಾಯಿತು.
ನಮ್ಮ ಸ್ವಾಮಿ ಕನ್ನಡ ಕೇಳಿಕೊಳ್ತೀನಿ. ನಮ್ಮ ಶೇಷನ್ ಮಾಸ್ಟರು ಮಾತಾಡೋದ್ರಿಂದ ಏನು ನೆನಪು ಹೋಗಿರ್ಬೋದು. ಅದಕ್ಕಾಗಿ ನಮ್ಮ ತಾಂಡು ಗ್ರಾಮ ನಮ್ಮ ಮಗನಾದ ವಿಶ್ವನಾಥ ಬಾಯಿಯವರು ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಾಂಡಕ್ಕೆ ಮೂರು ವರ್ಷ ಕಾರ್ಯಕ್ರಮ ಕಳಿಸ್ಯಾರ. ನಿರಂತರ ಮಾರ್ಗದರ್ಶನ ಇವತ್ತು ಹೇಳೋದು ತಪ್ಪಾಗಲಿಕ್ಕಿಲ್ಲ. ಇವತ್ತು ನಾನು ಕಳಿಸಬೇಕಾದ್ರೆ ನಮ್ಮ ಗ್ರಾಮದ ವಿಶ್ವನಾಥ ಬಾಲಿ ಮಾಸ್ಟರು ಇವತ್ತು ಮೂರು ವರ್ಷ ಕಾರ್ಯಕ್ರಮ ತಾಂಡಕ್ಕೆ ಮಾಡಿಲ್ಲ. ಅದಕ್ಕೆ ನನ್ನ ಜೊತೆಯಲ್ಲಿಯವರು ನಮ್ಮ ತಾಂಡು ಗ್ರಾಮಕ್ಕೆ ರೇವಣೇಶ್ವರ ದೊಡ್ಡ ಗ್ರಾಮ, ದೊಡ್ಡ ಗುಡಿ ಅದು ವೀರೇಶ್ವರ ಧರ್ಮದ ಗುಡಿ, ದೊಡ್ಡ ಗುಡಿ. ಅಂತ ಗುಡಿಯಲ್ಲಿ ನಾನು ಆ ಕ್ಷೇತ್ರ ಕೋಲೂರು ಗ್ರಾಮ ಅನೇಕ ಪುಣ್ಯದಿಂದ ಭೀಮೇಶ ಪುಣ್ಯದಿಂದ ಬೀಳ ಪುಣ್ಯದ ಇವತ್ತು ಸಂಕೀರ್ತನ ಕಳಿಸ್ಬೇಕಾದ್ರೆ ನಮ್ಮ ನನ್ನ ಮಗ ವಿಶ್ವನಾಥರು ಅಲ್ಲಿ ಮೂರು ವರ್ಷ ನಾ ಕಾರ್ಯಕ್ರಮ ಅಂತ ಬಂದ್ವಿ. ನಮ್ಮ ಸಂಘಟನೆ ಇದ್ದಂಥ ಜೊತೆ ಮೇಲೆ ಒಂದೇದು ಕಲ್ಲೂರು ಜಾನೀ ಸ್ವಾಮಿಗಳು, ಎರಡನೇದು ವಿಶ್ವನಾಥರು, ಮೂರನೇದು ದೇವಲಪ್ಪ ಬಂದರು. ಅದಕ್ಕೆ ನಮ್ಮ ಶಿಷ್ಯರವರಿಗೆ ತುಂಬಾ ಸ್ವಾಗತ ಕೊಡ್ತೀನಿ. ಮತ್ತು ತೇಳಿ ಗ್ರಾಮದ ನಮ್ಮ ವಿಶ್ವ ಗ್ರಾಮದ ವಿಶ್ವ ಗ್ರಾಮದ ನಮ್ಮ ಮನೋಹರ್ ಮಾಸ್ಟರ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತೀನಿ. ನಾವೆಲ್ಲರೂ ಭಕ್ತಿ ಭಾವದಿಂದ ಇವತ್ತಿನ ಕಾರ್ಯಕ್ರಮವನ್ನು ಒಳ್ಳೆಯ ಭಾವನೆ ನಡೆಸಬೇಕು ಕೋರಿಕೆ.
ಗಜಾನನಂ ಭೂತಗಣಾದಿಸೇವಿತಂ ಕಪೀಸ್ತಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆ ಜಿಯಾ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ, ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ, ಸ್ಥಾಪಯಾಮಾಸ ಭೂತಲೆ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೇ, ದೇವಿ ನಾರಾಯಣಿ ನಮೋಸ್ತುತೇ.
Bureau report, S S V news, Kalagi.